ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಶೆಡ್ಡು ಪ್ರಕಾಶಣ್ಣನ ಮಗನ ಮನೋಜನ ಮದುವೆ ಎಲ್ಲ ಆದದ್ದು ಮಾಣಿಮಠಲ್ಲಿ. ಅಂಬಾಗ ನಮ್ಮ ಊರಲ್ಲಿ ಅವರ ಫ್ರೆಂಡ್ಶಿಪ್ಪು, ಫ್ರೆಂಡ್ ಸರ್ಕಲಿಂಗ್ ಒಂದು ಮನೇಲಿ ಒಂದು ಕಾರ್ಯಕ್ರಮ ಆಗಿದೆ, ಹೊಸ್ತಿಲ ಭೋಜ. ಹೊಸ್ತಿಲ ಭೋಜವು ಭಾರಿ ಗಮ್ಮತ್ತಿಂಗ್ ಆಯಿತು. ಆದರೆ ಅದೊಂದು ಹೊಸ ಮಾದರಿಯಲ್ಲಿ ಅವರು ಒಂದು ಏರ್ಪಾಡು ಮಾಡಿದ್ದು. ಹೇಗೆ? ಅದಲ್ಲಿ ಅವು ಇವು ಎಲ್ಲ ಅವರ ಫ್ರೆಂಡ್ ಸರ್ಕಲಿಂಗ್ ಎಲ್ಲ ಹೇಳಿ ಕೇಳಿ ಜನ ಒಂದು 600, 800, 1000 ಜನಕ್ಕೆ ಹತ್ತಿರ ಆಯಿತು. ಏರ್ಪಾಡು ಅಷ್ಟಕ್ಕೆ ಇಟ್ಟಿದ್ದು. ಹೇಳಿದ್ರೆ ಇಡೀ ಜಾಲಿಂಗೆ ಅಡಿಗೆ ರಗ್ದಿನಂಗಿತ್ತ ಇದು ಹಾಕಿ, ಮೇಗಂದ ಲೈಟಿಂಗ್ಸ್ ಹಾಕಿ, ಭಯಂಕರ ಒಂದು ಕಾರ್ಯಕ್ರಮ. ಅದರಲ್ಲಿ ಆರ್ಕೆಸ್ಟ್ರಾದಂಗೆ, ಕುಡಿಯಲೆ ಸೋಡಾ ಸರ್ಬತ್ತು, ಬಂದ ಕೂಡಲೇ ಕುಡಿಯಲೆ ಸೋಡಾ ಸರ್ಬತ್ತು. ಅದಾದ ನಂತರ ನಮ್ಮದು ಸ್ಪೆಷಲ್ ಚರ್ಮುರಿ, ಅದರಿಂದ ಅಟ್ಲಾಗಿ ಬೇರೆ ಬಿಸಿ ಬಿಸಿ ಸೂಪು, ಅದರ ಚಪಾತಿ ಗಸಿ, ಮಸಾಲೆ ದೋಸೆ, ಇಡ್ಲಿ ಸಾಂಬಾರು, ಗೀ ರೈಸು, ಮೊಸರನ್ನ, ಮತ್ತೆ ಈ ಬೇರೆ ಬೇರೆ ನಮೂನೆ ಕೆಲವು ತಿಂಡಿಗಳು. ಇಟ್ಲಾಗಿ ಅಪ್ಪಗೆ ತಿಂಬಷ್ಟು ಬೊಂಬಾಯಿ ಬೀಡ, ಸ್ವೀಟು ಬೀಡ. ಓ, ಗಮ್ಮತ್ತು ಹೇಳಿದ್ರೆ ಗಮ್ಮತ್ತು. ಜನ ರಶ್ ಹೇಳಿದ್ರೆ ರಶ್ಶು. ಬನ್ನಿ, ನಿಂಗಳೇ ಕಣ್ಣಾರೆ ನೋಡಿ ಹೇಳಿ. ಅದರದ್ದೊಂದು ಸಣ್ಣ ವಿಡಿಯೋ ಇದ್ದು.
ಚಪ್ಪೆ ಖಾರಲ್ಲ ಇದು. ಚಪ್ಪೆ ಬರೀ ಚಪ್ಪೆ ಅಲ್ಲ, ಅದಕ್ಕೆ ಹುಳಿ ಎಲ್ಲ ಇದ್ದು ಭಾರಿ ಖಾರ ಅಲ್ಲ ಅಲ್ಲಿ. ಖಾರ ಬೇಕಾದವು ಹೇಳಿ, 2 ನಿಮಿಷದಲ್ಲಿ ಮಾಡಿ ಕೊಡ್ತೆ. ಅರ್ಧ. ಈಗ ದೊಡ್ಡ ಗ್ಲಾಸಲ್ಲಿ ಫುಲ್ ಬೇಕಾದವು ಹೇಳಿ ಕೊಡ್ತೆ. ಸಣ್ಣ ಗ್ಲಾಸಲ್ಲಿ ಫುಲ್ ಬೇಕಾದ್ರೆ ಹೇಳಿ, ದೊಡ್ಡ ಗ್ಲಾಸ್ ಎರಡು ಬೇಕಾದ್ರೆ ಹೇಳಿ ಕೊಡ್ತೆ. ಒಂದು ವೇಳೆ ಸಿಕ್ಕದವು 2 ನಿಮಿಷದಲ್ಲಿ ಅಂಬಗಳ ಮಾಡಿ ಕೊಡ್ತೆ. ಎಲ್ಲಿದ ಒಲ್ಲಿ ಎಂತ ಬೇನಕ ಕೆಲಸ ಮಾಡ್ತಾರೆ. ಒಂದು ನಿಮಿಷ. ಕೊಟ್ಟೆ ಇದು ಚಪ್ಪೆ ಖಾರ ಖಾರ ಕೊಟ್ಟರೆ ಸರಿ ಆಗ್ತದೆ.
ಅಕ್ಕು. ಇದು ಮೀಸೆ ಸೈಜು, ಇದು ಬೇಡ ಹೇಳಿದಲ್ಲ. ಐದ ಜಿಮ್ಮ ಲಾಯ್ಕ್ ಆಗುದು, ಕಷ್ಟ ಆಗ. ರೆಡಿ ಉಂಟು, ರೆಡಿ ಉಂಟು, ರೆಡಿ. ಒಂದು ಸಲ ಮಾತ್ರ ಕೊಡ್ತೇವೆ. ಇಲ್ಲ. ಎರಡು ಕೊಡ್ತೇವೆ. ಕೊಡ್ತೇವೆ, ರೆಡಿ. ಹಾಂ, thanks ಅಕ್ಕ. ಹಾಗೊಂದು ಹೇಳಿದ್ರೆ ಖುಷಿ ಆಗುತ್ತೆ. ಲಾಯ್ಕ್ ಆದರೆ ಹೇಳಿ, ಆಗದರೆ ಹೇಳಿ. ಖಾರ ಮಾಡಬೇಕಾ ನಿಮಗೆ? ಇದು ಮೀಡಿಯಂ ಖಾರ ಅಷ್ಟೇ. ಅಪ್ಪ ಅಲ್ಲ, ಅವು ಹಾಗೆ ಸಾಕು ಯಪ್ಪ, ಹಾಗೆ ಬಡ್ಕೊ. ಫುಲ್ ಬೇಕು.
ಏ ಗಣೇಶ್ ಭಟ್ರೆ, ಒಂದು ಅನುಕೂಲ ಮಾಡಿ ಕೊಡೊಂದು.
ಓ.
ಎಂಗಳ ಗಣೇಶ ನಿಂಗಳ ಗಣೇಶ.
ಆರದ್ದು ಅಕ್ಕು ಆರು ಗಣೇಶ. ಒಂದು ನಿಮಿಷ ಕೊಡ್ತೇನೆ. ರೆಡಿ ಇತ್ತು, ಒಂದು ಗ್ಲಾಸ್ ರೆಡಿ. ಸೂಪರ್. ಇದು ನಮ್ಮ ಮಾಂಗಿ ಹೇಗೆ ಅಂದ್ರೆ ಇದೇ ತಿಂದಿಕ್ಕೆ ಹೇಳಕ್ಕೆ ಹೆಂಗ ಇದು?
ಹಾ, ಸರಿ ಸರಿ.
ಆಗ ತಿಂದಿದ್ದೆ ಹೆಂಗ ಇದು ನೋಡು, ರುಚಿ ನೋಡಿ ಹೇಳು, ಆಯ್ಕೆ ಇದ್ದ ಹೆಂಗಿತ್ತು.
ದಿಬ್ಬಣೆಲ್ಲ ಬಂದಿಕ್ಕಿ ಕೆಲವು ಪ್ರಕಾರ ಹೊಸ್ತಿಲ ಪೂಜೆ ಎಲ್ಲ ಒಂದು ಹೊಡೆಲಿ ಇತ್ತಿದ್ದು. ಇದು ಹೆರಣ ಸೆಕ್ಷನಿಗೆ ಹಿಂಗೆ. ಅಂಬಗ ಹಸ್ತೋದಕ್ಕೆಲ್ಲ ಹಾಕಿ ಕೂದೊಂಡು ಊಟವೂ ಇತ್ತಿದ್ದು. ಅವಕ್ಕೂ ಗಮ್ಮತ್ತು ಕೂದೊಂಡು ಬಳಿದಿದ್ದ ಊಟ. ಈಚೆ ಐಟಮ್ ಎಲ್ಲ ಮಾಡಿದ್ದರೆಲ್ಲ ಅವಕ್ಕೂದೇ ಬೇಕಾ ಬೇಕಾ ಎರಡೆರಡು ಸರ್ತಿ ಬೆಲಕು ಕೇಳಿದ್ದುದೆ. ಆದರೊಂದು ಹೊಸ ನಮೂನೆ ಇದು. ಹಳಬ್ಬರಿಗೆ ಹಳೆ ಕ್ರಮಲ್ಲಿ ಒಳ ಕೂದು ಊಟ, ಹೊಸಬ್ರಂಗೆ ಪ್ಲೇಟಲ್ಲಿ ನಿಂದೊಂಡು ಕುರ್ಚಿಲಿ ಕೂದೊಂಡು ಪದ್ಯ ಕೇಳಿಕೊಂಡು ಒಂದು ಗಮ್ಮತ್ತಿಲಿ ಊಟ. ಎನ್ನ ವಿಡಿಯೋಲಿ ಹೆಚ್ಚಿಗೆ ಚರ್ಮುರಿಯೇ ಇದ್ದಿಕ್ಕಷ್ಟೇ ಹೇಳಿದ್ರೆ ಸುತ್ತು ತಿರುಗಲಿಡ್ತಿಲ್ಲ, ನಮ್ಮ ಕೆಲಸದ ವ್ಯಾಪ್ತಿ ಬಿಟ್ಟು ಹಾಗೆ ವಿಡಿಯೋ ಹಿಡ್ಕೊಂಡು ಹೋಪಲಿಡಿತ ಒಂದು ರಜೆ ರಜೆ ತೆಗದ್ದೆ ಕಾಮ ಆಗದ. ಹರೇ ರಾಮ್.